ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ವಿರುದ್ಧ ಹೋರಾಟದ ಪೂರ್ವಭಾವಿ ಸಭೆ ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನಲ್ಲಿ ಇಂದು ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯನ್ನು ಖಂಡಿಸಿ ಹೋರಾಟ ಕೈಗೊಳ್ಳುವ ಬಗ್ಗೆ ಚರ್ಚೆ ನಡೆಸುವ ಉದ್ದೇಶದಿಂದ ಪೂರ್ವಭಾವಿ ಸಭೆ ಮತ್ತು ಪತ್ರಿಕಾ ಪ್ರಕಟಣೆ ಮಾಡಲಾಯಿತು. ಈ ಸಭೆಯಲ್ಲಿ ಬಂಜಾರ, ಲಮಾಣಿ, ಬೋವಿ, ವಡ್ಡರ್, ಕೊರಚ, ಕೊರಮ ಸೇರಿದಂತೆ ಒಟ್ಟು 63ಕ್ಕೂ ಹೆಚ್ಚು ಸಮುದಾಯಗಳ ಪ್ರಮುಖರು ಭಾಗವಹಿಸಿದ್ದರು. ಸಮುದಾಯದ ಹಕ್ಕು, ಹಿತಾಸಕ್ತಿಗಳನ್ನು ರಕ್ಷಿಸಲು ಹಾಗೂ ಸರ್ಕಾರದ ನಿರ್ಧಾರವನ್ನು ತೀವ್ರವಾಗಿ ವಿರೋಧಿಸಲು ಹೋರಾಟದ ರೂಪುರೇಷೆ ಸಿದ್ಧಪಡಿಸಲಾಯಿತು. ಸಭೆಯ ಅಂತ್ಯದಲ್ಲಿ ಸಮುದಾಯ ನಾಯಕರಿಂದ ಮುಂದಿನ ದಿನಗಳಲ್ಲಿ ಬೃಹತ್ ಮಟ್ಟದ ಪ್ರತಿಭಟನೆ, ರ್ಯಾಲಿ ಹಾಗೂ ಚಳುವಳಿಗಳನ್ನು ಹಮ್ಮಿಕೊಳ್ಳುವ ನಿರ್ಧಾರವನ್ನು ಕೈಗೊಳ್ಳಲಾಯಿತು.
ಏನು ಗೌರ್ಮೆಂಟ್ ರಾಜ್ಯ ಸರ್ಕಾರ ಒಳ ಮೀಸಲಾತಿಯಲ್ಲಿ ಸುಮಾರು 1918ರಿಂದ ಮಿಲ್ಲರ್ ಆಯೋಗದ ಯೋಜನೆ ಅಂತ ಹೇಳಿ ಮೈಸೂರಿನ ಸಂಸ್ಥಾಪಕ ಆಗಿರ್ತಕ್ಕಂಥ ಆಗಿನ ಮಹಾರಾಜರಾಗಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಿಂದ ನಮ್ಮ ಸಮಾಜ ಹಿಂದುಳಿದ ಸಮಾಜವಾಗಿರ್ತಕ್ಕಂಥ ನಾಲ್ಕು ಸಮಾಜದ ಜನರನ್ನು ನೋಡಿ ಇವರ ಬಡತನ, ಇವರ ಅರೆಮರಿತನ, ಇವರ ನಿಷ್ಕೃತತನವನ್ನು ನೋಡಿ ಕಷ್ಟಕ್ಕೀಡಾದವರು ಅಂತ ಹೇಳಿ ನಮಗೆ ಪರಿಶಿಷ್ಟ ಜಾತಿಯಲ್ಲಿ ಸೇರಿಸ್ತಕ್ಕಂಥದ್ದು, ನಾವು ಯಾವುದೇ ರಾಜ್ಯ ಸರ್ಕಾರದ ಭಿಕ್ಷೆಯಿಂದ ಬೀಳತಕ್ಕಂಥದ್ದು ಪರಿಶಿಷ್ಟ ಜಾತಿ. ಮಾನ್ಯ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ನಾನು ಹೇಳೋದಿಷ್ಟೇ, ನಮಗೆ ನಾಲ್ಕು ಅಡಿ ಕೃಷ್ಣರಾಜರ ಒಡೆಯರಿರ್ತಕ್ಕಂಥ ಬಡವರು. ತದನಂತರ ಹಾಗಾಗಿ ನಮಗೆ 15% ಇರ್ತಕ್ಕಂಥ SC ಇರ್ತಕ್ಕಂಥ ಪರಿಶಿಷ್ಟ ಜಾತಿಯ ಜನಾಂಗದವರು ಸುಮಾರು ಈ ರಾಜ್ಯ ಸರ್ಕಾರ 5% ಅನ್ನ ಕೊಟ್ಟಿದೆ. ಒಳ ಮೀಸಲಾತಿಯಲ್ಲಿ 63 ಜಾತಿಗಳಿಗೆ ಅನ್ಯಾಯ ಮಾಡಿರ್ತಕ್ಕಂಥ ಯಾವ್ದಾದ್ರು ಸರ್ಕಾರ ಇದ್ರೆ ರಾಜ್ಯ ಸರ್ಕಾರ, ಈಗಿನ ಸರ್ಕಾರ. ಹಾಗಾಗಿ ಏಕಸದಸ್ಯ ನ್ಯಾಯಾಂಗದ ಪೀಠವನ್ನ ಹೊಂದಿರತಕ್ಕಂತಹ ನಾಗಮ ಮೋಹನ್ ದಾಸ್ ವರದಿಯನ್ನ ನಾವು ಯಾವತ್ತೂ ಈ ನಾಲ್ಕು ಸಮಾಜ ಮತ್ತು 60 ಸಮಾಜ ಒಪ್ಪಲಿಕ್ಕೆ ಸಾಧ್ಯವಿಲ್ಲ ಅಂತೇಳಿ ನಾನು ಘಂಟಾಘೋಷವಾಗಿ ಈ ಪೂರ್ವ ಬಾಯಿಸುವಂತ ತಿಳಿಸ್ತಾ ಇದ್ದೀನಿ. ಯಾಕೆ ಒಪ್ಪಲ್ಲ ಅಂತಂದ್ರೆ, ಈ ವರದಿ ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ಒಳಪಟ್ಟಿಲ್ಲ, ಅದನ್ನು ಪರಿಗಣಿಸದೆ ಆರ್ಟಿಕಲ್ 341 ಸಬ್ಸೆಕ್ಷನ್ 2 ಪ್ರಕಾರ ಆ ಅಂಶಗಳನ್ನು ಪರಿಗಣಿಸದೆ ಇರೋದ್ರಿಂದ ಈ ಆಯೋಗವನ್ನ, ಈ ಒಂದು ವರದಿಯನ್ನ ರದ್ದು ಮಾಡಿಸ್ಬೇಕಂತೇಳಿ ನಾವು ಈ ಒಂದು ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ನಾಲ್ಕು ಸಮಾಜ ಮತ್ತು 63 ಸಮಾಜದಿಂದ ಹಕ್ಕೊತ್ತಾಯ ಮತ್ತು ಆಗ್ರಹವನ್ನು ಮಾಡ್ತಾ ಇದ್ದೀವಿ.
ತದನಂತರ ನಮ್ಮ ಸಮಾಜಕ್ಕೆ ಬಂಜಾರ ಸಮಾಜದ ರಾಜ್ಯದಲ್ಲಿ 28 ಲಕ್ಷ ಜನ ಇದೆ. ಕೇವಲ 14 ಲಕ್ಷ ಜನ ಅಂತ ಹೇಳಿ ಅವರು ಕೊಟ್ಟಿದ್ದಾರೆ. ಹಾಗಾದರೆ ನಮ್ಮ ಜನ ವಲಸೆ ಹೋಗುವಂತ ಜನ ಗೋವಾ, ಕಾಗರ, ಕೈಗ, ಆನಂತರ ಮಹಾರಾಷ್ಟ್ರ ಎಲ್ಲ ಹೋಗುವಂತ ಜನ, ಅಲ್ಲಿ ಮಕ್ಕಳ ಜನಸಂಖ್ಯೆ ಇರ್ತದೆ. ಇವರು ಜನಗಣತಿ ಮಾಡುವಂದ್ರೆ ಬರೀ 14 ಲಕ್ಷ ಕೊಟ್ಟಿದ್ದಾರೆ. 2011ರ ಜನಗಣತಿಯ ಪ್ರಕಾರ ಅದರ ದತ್ತಾಂಶದ ಮೇರೆಗೆ ಈ ಒಂದು ಜನಗಣತಿಯನ್ನು ಆಯ್ಕೆ ಮಾಡಿಕೊಂಡಿದ್ರೆ 14 ಲಕ್ಷವನ್ನು ಕೊಟ್ಟಿದ್ದಾರೆ. ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಬಂಜಾರ ಸಮಾಜದ ಜನಸಂಖ್ಯೆ ಸುಮಾರು 26 ಲಕ್ಷ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ತಿಳ್ಕೊಳ್ಬೇಕು ತಾವು ದಯವಿಟ್ಟು. ನನ್ನ ವಿಚಾರ, ವಲಸೆ ಹೋಗಿರ್ತಕ್ಕಂಥ ಜನಗಣತಿಯನ್ನು ತಾವು ಜನಗಣತಿ ಮಾಡಿದಿಲ್ಲ ನಮ್ಮ ಪ್ರಶ್ನೆ. ಹಾಗಾಗಿ ಇದು ಒಂದು ಬಂಜಾರ ಸಮಾಜಕ್ಕಾದ್ರೆ ಪ್ರತಿಯೊಂದು 63 ಸಮಾಜದ ಸಮುದಾಯದ ಜನರಿಗೂ ಸಹಿತ ಅನ್ಯಾಯ ಆಗಿದೆ. ಹಾಗಾಗಿ ಈ ವರದಿಯನ್ನ ಘಟ್ಟಾಘೋಷವಾಗಿ ನಾವು ನಮ್ಮ 63 ಸಮುದಾಯದಿಂದ ಒಪ್ಪಲಿಕ್ಕೆ ಸಾಧ್ಯವಿಲ್ಲ. ಇದನ್ನು ನಾವು ರದ್ದು ಮಾಡಬೇಕಂತೇಳಿ ನಾವು ಮುಂದಿನ ತೀರ್ಮಾನಗಳಿಗೆ ನಾವು ಹೋರಾಟವನ್ನು ಮಾಡ್ತೇವೆ. ತದನಂತರ 101 ಸಮುದಾಯಗಳು ಅಣ್ಣ ತಮ್ಮಂದಿದ್ರೆ ಇದ್ದು ನಮ್ಮ ನಮ್ಮಲ್ಲಿ ಒಳಪಂಗಡಗಳನ್ನು ಮಾಡಿ ಈ ಮೀಸಲಾತಿಯ ಜಗಳವನ್ನು ಹಚ್ಚಿ ಈ ಸಮಾಜದಲ್ಲಿ ಒಳಪಂಗಡಗಳನ್ನು ಮಾಡಿ ಇದರ ಲಾಭವನ್ನು ಒಡೆಯುವ ತಂತ್ರಗಾರಿಕೆಯನ್ನು ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಇದು ಮುಂದಿನ ದಿನ ನಮಗೆ 63 ಜಾತಿಯವರಿಗೆ ಸ್ಪರ್ಶ ಅಂತ ಹೇಳ್ತಾ ಇದ್ದಾರೆ. ಸಂವಿಧಾನದ ಯಾವುದೇ ಆರ್ಟಿಕಲ್ ಒಳಗೆ ಸ್ಪರ್ಶ ಅನ್ನುವಂಥ ಶಬ್ದ ಇಲ್ಲ. ರಾಜ್ಯ ಸರ್ಕಾರ ಯಾಕೆ ಸ್ಪರ್ಶ ಅಂತ ಹೇಳ್ತು? ನಮ್ಮ ಪ್ರಶ್ನೆ ಈ ನಮ್ಮ ಸಮುದಾಯದ ನಮ್ಮ ಸ್ಪರ್ಶ ಅಂತ ಯಾಕೆ ಹೇಳ್ತಾ ಇದ್ದೀರಾ ತಾವು? ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ, ಸ್ಪರ್ಶ ಎಂಬ ಪದಕ್ಕೆ ನಾವು ಖಂಡಿಸಿ ಮುಂದಿನ ದಿನಮಾನದೊಳಗೆ ನಾವು ಹೋರಾಟದ ರೂಪುರೇಷೆಗಳನ್ನು ಹಾಕೊಳ್ತಾ ಇದ್ದೇವೆ. ತದನಂತರ ಈಗ ಕೇಂದ್ರ ಸರ್ಕಾರ ಚುನಾವಣಾ ಈಗ ಸದ್ಯ ಜನಗಣತಿಯನ್ನು ಮಾಡುವವರಿದ್ದಾರೆ. ಅದರೊಳಗೆ ದಯವಿಟ್ಟು ಆ ಜನಗಣತಿಯನ್ನು ಪರಿಗಣಿಸಿ ಮತ್ತು ನಿಮ್ಮ ಜನಗಣತಿಯನ್ನು ಪರಿಗಣಿಸಿ ಅಲ್ಲಿ ಮಟ್ಟ ನಿಮ್ಮ ಏನು ಆಯೋಗದ ವರದಿ ಇದೆಯಲ್ಲ ಅದನ್ನು ಸ್ಟಾಪ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಸ್ಟಾಪ್ ಮಾಡಿ. ನಾವು ಬೇಡಿಕೆ ಇಷ್ಟೇ, ನೀವು ನಮ್ಮ ಸಮಾಜಕ್ಕೆ 5% ಅನ್ನು ಕೊಟ್ಟಿದ್ದೀರಿ. ಕಳೆದ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದ್ದಾಗ ನಮಗೆ 4.5% ಕೊಟ್ಟಿದ್ರು 4 ಸಮಾಜಕ್ಕೆ. ತದನಂತರ ಇನ್ನಿತರ ಸಮಾಜ ಏನು ಇನ್ನಿತರ ಸಮಾಜ 63 ಸಮಾಜ ಈ 4 ಸಮಾಜಗಳಿಗೆ ಸೇರಿದೆಯಲ್ಲ, ಅವರಿಗೆ 1% ಅನ್ನು ಕೊಟ್ಟಿದ್ರು. ಅವರು 5.5% ಕೊಟ್ಟರು. ನೀವು ಬರೀ 5% ಅನ್ನು ಕೊಟ್ಟಿದ್ರೆ ನಮಗೆ ಇದು ಅನ್ಯಾಯ ಅಲ್ವಾ? ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ನೋವನ್ನ ನಾವು ಇನ್ನೂ ಕೆಲವೊಂದಿಷ್ಟು ತಾಲೂಕಿನೊಳಗ ನಮ್ಮ ತಾಂಡ ಒಳಗಾತು ನಮ್ಮ ಈ 63 ಸಮುದಾಯದ ಜಾತಿಗಳಿಗೆ ಶಾಲೆ ಇಲ್ಲ, ತಿಳ್ಕೊಳ್ಳಿ ನೀವು. ಇನ್ನೂ ದುಡಿದು ತಿಂತ ಇದ್ದೇವೆ ನಾವು.
ದುಡಿದು ತಿನ್ನುವಂತ ಅಲೆಮಾರಿ ಜನಾಂಗಕ್ಕೆ ನೀವು 5% ಅನ್ನು ಕೊಟ್ಟು ಯಾವ ಸಮಾಜಕ್ಕೆ ಹಿತವನ್ನು ಬಯಸ್ತಾ ಇದ್ದೀರಿ ತಾವು? ಯಾಕೆ ಈ ಕೆಲಸವನ್ನು ಮಾಡ್ತಾ ಇದ್ದೀರಿ ನೀವು? ಯಾಕೆ ಈ ಕೆಲಸವನ್ನು ಮಾಡಿ ನಮಗೆ ಈ ರೀತಿ ಸ್ಪರ್ಶ ಅಂತ ಹೇಳಿ ನಮಗೆ 5% ಅನ್ನು ಕೊಟ್ಟು ನಾಳೆ ಈ SC ಪಟ್ಟಿಯಿಂದ ತೆಗೆಯುವಂತ ಹುನ್ನಾರವನ್ನು ಮಾಡ್ತಾ ಇದ್ದೀರಿ ಅನ್ನುವಂತ ಒಂದು ಸಂಶಯಾಸ್ಪದ ಮಾತು ಬರ್ತಾ ಇದೆ. ಅದಕ್ಕಾಗಿ ದಯವಿಟ್ಟು ನಾನು ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನಿಂದ ಇವತ್ತು ಪ್ರೆಸ್ ಮೀಟ್ ಅನ್ನು ಮಾಡುವಂತಹ ಉದ್ದೇಶ ಇದ್ರೆ, ನಮ್ಮ ಸಮಾಜದ 63 ಸಮುದಾಯಗಳಿಗೆ ತೊಂದರೆಯಾಗಿರುವುದರಿಂದ ಈ ಆಯೋಗದ ವರದಿಯನ್ನು ರದ್ದು ಮಾಡಬೇಕಂತ ಹೇಳಿ ನಮ್ಮದು ಪ್ರಥಮವಾಗಿರತಕ್ಕಂಥ ವಿಚಾರ. ತದನಂತರ ಈ ಏನು ಸೋರಿಕೆ ಆಗಿರ್ತಕ್ಕಂಥ ವರದಿ ಏನಿದೆಯೋ ಅವೈಜ್ಞಾನಿಕವಾಗಿರ್ತಕ್ಕಂಥ ವರದಿಯಾಗಿದೆ. ಈ ಸಮೀಕ್ಷಾ ವರದಿಯ ಸಂಪೂರ್ಣ ದತ್ತಾಂಶ ಬಿಡುಗಡೆ ಮಾಡಿ ಸಾರ್ವಜನಿಕ ಚರ್ಚೆಗೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ನಮ್ಗೆ ಇನ್ನೊಂದು ಬೇಡಿಕೆ ಇದೆ. ತದನಂತರ ಏನು ಚುನಾವಣಾ ಪಟ್ಟಿಯಲ್ಲಿ ದತ್ತಾಂಶ ಪಡೆಯಲಾಗಿದೆ, ಆದರೆ ಮಕ್ಕಳು ವಲಸೆ ಹೋಗಿರುವ ಬಂಜಾರ ಮತ್ತು 4 ಸಮಾಜಗಳ ಮತ್ತು 63 ಸಮಾಜಗಳ ಸುಮಾರು 1950ರಿಂದ ಪರಿಶಿಷ್ಟ ಜಾತಿ ಯಾವುದೇ ರೀತಿಯಿಂದ ಮೀಸಲಾತಿ ವಂಚಿತರಾಗಿರುವುದಿಲ್ಲ ಇವತ್ತಿನವರೆಗೂ. ಆದರೆ ಈ ವರದಿ ಪ್ರಕಾರ 101 ಜಾತಿಗಳಲ್ಲಿ ವರ್ಗೀಕರಣ ಮಾಡಿ ಗುಂಪುಗಾರಿಕೆ ಮಾಡಿ ಮೀಸಲಾತಿ ಹಂಚಿರುವುದು ಅವೈಜ್ಞಾನಿಕವಾಗಿದೆ. 101 ಜಾತಿಯವರು ಅಣ್ಣ ತಮ್ಮಂದಿರಂತೆ ಇದ್ದೇವೆ, ಒಳ ಮೀಸಲಾತಿ ಮೂಲಕ ನಮ್ಮನ್ನು ಒಡೆದಾಳಲು ರಾಜ್ಯ ಸರ್ಕಾರ ಮುಂದಾಗಿದೆ. ಅದಕ್ಕಾಗಿ ದಯವಿಟ್ಟು ಮುಂದೆ ಬರ್ತಕ್ಕಂಥ ದಿವಸಗಳೊಳಗೆ ನಮ್ಮ ಬೇಡಿಕೆ ಏನಿದೆ ಅಂತಂದ್ರೆ, ನಮ್ದು 5% ಕೊಟ್ಟಿರಿ, ನಮಗೆ 7% ಕೊಡ್ರಿ. ಹಾಗಾದ್ರೆ 7% ಕೊಡ್ಬೇಕು ತಾನೆ, ಮತ್ತೆ ಚಪ್ಪಾಳೆ ಹೊಡ್ಸಿ ನಾವು. ನಮ್ಗೆ 7% ಕೊಡ್ರಿ, ನಮಗೆ 7% ಕೊಡ್ರಿ, ನಮ್ಗೆ 5% ಕೊಟ್ರಲ್ಲ, ನಮ್ಗೆ 7% ಕೊಡ್ರಿ, 15% ಕೊಡೋದು, ನಮಗೆ 7% ಕೊಡ್ರಿ. ನಮ್ಮ 63 ಸಮುದಾಯಗಳಿಗೆ ಬರೀ 5% ಅನ್ನು ಕೊಟ್ಟು ತೃಪ್ತಿ ಮಾಡಲಾಗುತ್ತೆ. ಇದು ತೃಪ್ತಿಯ ವಿಚಾರವಾ? ರಾಜ್ಯ ಸರ್ಕಾರ ದಯವಿಟ್ಟು ಇದನ್ನು ಗಮನಕ್ಕೆ ತೆಗೆದುಕೊಳ್ಬೇಕು. ನಿಮ್ಮ ವಿರುದ್ಧ ನಮ್ಮ ಹೋರಾಟ ಅತ್ಯಂತ ಕಳಕಳಿಯಿಂದ ಇದೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಪತ್ರಿಕೆಯಿಂದ ನಾವು ದಯವಿಟ್ಟು ಎಚ್ಚೆತ್ತುಕೊಂಡು ನಮ್ಮ ಸಮಾಜಕ್ಕೆ ಒಳ ಮೀಸಲಾತಿಯನ್ನು ವರ್ಗೀಕರಣ ಮಾಡಿದ್ರಿ, ನಮಗೆ 7% ಅನ್ನು ಕೊಡೋದಾದ್ರೆ ಮಾತ್ರ ನಾವು ಒಪ್ಕೊಳ್ತೇವೆ, ಇಲ್ಲ ಒಪ್ಕೊಳ್ಳೋದಿಲ್ಲ ಅಂತ ಮಾತು ಹೇಳಿ ನನಗೆ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಸಮಾಜದ 4 ಸಮಾಜ ಬಾಂಧವರು ಇರ್ಬೋದು, 63 ಸಮಾಜದ ಬಾಂಧವರು ಇರ್ಬೋದು, ಮಾಡಿಕೊಟ್ಟಿರ್ತಕ್ಕಂಥ ತಮಗೆಲ್ಲರಿಗೂ ನನ್ನ ವಂದನೆಯನ್ನು ಸಲ್ಲಿಸಿ ನನ್ನ ಪತ್ರಿಕಾ ವರದಿಯನ್ನ ಮಾನ್ಯ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನಾನು ಸಲ್ಲಿಸ್ತಾ ಇದ್ದೇನೆ ನಿಮ್ಮ ಮುಖಾಂತರ. ದಯವಿಟ್ಟು ಈ ಒಂದು ಆನಂತರ ತದನಂತರ ಈ ಚರ್ಚೆಯನ್ನ ಮಾಡಿ, ನಾವು ಇನ್ನೂ ಚರ್ಚೆಯನ್ನು ಮಾಡಿಲ್ಲ ಎಲ್ಲ ಸಮಾಜದ ಬಾಂಧವರು.
ಹೋರಾಟವನ್ನು ಯಾವ ರೀತಿ ಕಲಘಟಗಿ ಮಾಡಬೇಕು ಅನ್ನುವಂಥ ಚರ್ಚೆಯನ್ನು ಮಾಡಿ ಆ ದಿನಾಂಕವನ್ನು ಸಹಿತ ನಮಗೆ ನಿಗದಿಯನ್ನು ಕೊಡ್ತಾ ಇದ್ದೇವೆ. ತದನಂತರ ಇದೇ ಕರ್ನಾಟಕ ರಾಜ್ಯದಲ್ಲಿ ಬರುವಂತಹ ದಿವಸಗಳ 10ನೇ ತಾರೀಕು ಸೆಪ್ಟೆಂಬರ್ ತಿಂಗಳಲ್ಲಿ ನಮ್ಮ ರಾಜ್ಯದ ಎಲ್ಲ ಸಮಾಜದ 63 ಸಮಾಜದ ಮುಖಂಡರುಗಳು ಹೋರಾಟವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಆ ಹೋರಾಟಕ್ಕೆ ತಾವೆಲ್ಲ ಸಮಾಜದ ಬಾಂಧವರು ಕಲಘಟಗಿ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತ ಕೇಳಿಕೊಂಡು, ಪತ್ರಿಕಾ ಮಾಧ್ಯಮದ ಮಿತ್ರರು ಇಲ್ಲಿ ಮಟ್ಟ ಬಂದು ನಮಗೆ ಸಹಕರಿಸಿದ್ದಕ್ಕಾಗಿ ತಮ್ಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.